Hi guys.
Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಈವ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಮುಂಜಾಲಿಂದ ವ್ಲಾಗ್ ಮಾಡಕ್ ಆಗ್ಲೇ ಇಲ್ಲ ನೋಡ್ರಿ. ಮುಂಜಾಲಿಂದ ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡೆ. ಸೊ ಹಿಂಗ ಮಾಡೋದು ಮಾಡೋದು ಅಂತಂದು ಈವ್ನಿಂಗ್ ಆಗೇ ಬಿಡುತ್ತೆ ನೋಡ್ರಿ. ಸೊ ಇವಾಗಂತೂ ಅನ್ನ ಮಕ್ಕಳ ಸ್ಕೂಲ್ ಅಂತೂ ರಜಾ ಐತಿ. ವಿಂಟರ್ ಸೀಸನ್ ಅಂತೇಳಿ ಹಾಲಿಡೇ ಕೊಟ್ರ. ಅನ್ವಿತಂದು ಒಂದ್ ವಾರ ಕೊಟ್ರ, ಅರ್ವಿನಂದು ಟೆನ್ ಡೇಸ್ ಕೊಟ್ರ. ಆಲ್ರೆಡಿ ಈಗ ಫೋರ್ ಡೇಸ್ ಆಗೋಯ್ತು, ಇನ್ ಸಿಕ್ಸ್ ಡೇಸ್ ಅಷ್ಟೇ ಐತಿ.
ನಂದ.
ಸೊ ಎಲ್ಲರದು ಟೀ ಕಾಫಿ ಎಲ್ಲ ಆಯ್ತಾ ಫ್ರೆಂಡ್ಸ್? ಸೊ ಆಲ್ಮೋಸ್ಟ್ ಆಗಿರ್ಬೋದು ಅಂತ ಅನ್ಕೊಂಡಿನಿ. ಟೈಮ್ ಬಂದು ಫೈವ್ ಫೈವ್ ತರ್ಟಿ ಆಗೈತಿ. ಸೊ ಆಗಿರ್ತೈತಿ ಟೀ ಕಾಫಿ.
Hi guys.
So ನಮ್ದು ಆಗೈತಿ ನೋಡ್ರಿ, ಹಾಲು ಕುಡಿದ್ವಿ ಈಗ. ಸೊ ಇನ್ಮ್ಯಾಗ ಎಲ್ಲ ಕಸ ಗುಡಿಸಿ ಬಾಗಿಲು ನೀರಕ್ಕೆ ದೀಪ ಅದು ಹಚ್ಬೇಕು. ಸೊ ಅನ್ವಿತನು ಟ್ಯೂಷನ್ಗೆ ಹೋಗ್ಬಿಟ್ಟು ಬಂದ್ಲು ನೋಡ್ರಿ. ಕೋಚಿಂಗ್ ಕ್ಲಾಸ್ ಹಾಕಿದ್ವಲ್ಲ, ಸೊ ಆಕಿನೂ ಮುಂಜಾನೆ ಹೋಗಿ, ಸೊ ಈಗ ಜಸ್ಟ್ ಬಂದು ಫ್ರೆಶ್ ಆಗಿ ಸೊ ಊಟ ಅದು ಮಾಡಿದ್ಲು. ಹಾಯ್ ಹೇಳಪ್ಪ ನಮ್ಮ ವ್ಯೂವರ್ಸ್ಗೆ.
Hi.
So ಅರ್ವಿನ್ ನೋಡ್ರಿ, New year ಬಂತಲ್ಲ ಇನ್ನೇನು. ಸೊ ನ್ಯೂ ಇಯರ್ಗ ಒಂದು ವ್ಲಾಗ್ನಾಗ ಹೇಳಿದೆ, ಒಂದ್ ನಿಮಿಷ.
Stop ಮಾಡಿ.
ಸೊ ಒಂದ್ ವ್ಲಾಗ್ನಾಗ ಹೇಳಿದ್ದೆ New year ಸ್ಪೆಷಲ್ ಅಂತಂದು, ಅರ್ವಿನ್ ಏನೋ ಒಂದ್ ಪ್ರಿಪ್ರೇಷನ್ ಮಾಡಕಂತಾನ ಅಂತಂದು, ಸೊ ಓಡ್ಮ್ಯಾನ್ ಮಾಡಕಂತಾನ ಅಂತಂದು. ಅದು ಓಡ್ಮ್ಯಾನ್ ಈಗ ಎಲ್ಲಿಗ್ ಬಂದ್ ನಿಂತೈತಿ, ಅದು ಓಡ್ಮ್ಯಾನ್ ಅಂತ ಕೆಲಸ ಅಂತಂದು ತೋರಿಸ್ತೀನಂತ. ಫುಲ್ ಏನಿಲ್ಲ ಅಂದ್ರೆ ಒಂದ್ ಹದಿನೈದ್ ದಿನ ಫುಲ್ ಈ ಬಾಲ್ಕನಿ ಎಲ್ಲ ಹುಲ್ಲೆಲ್ಲ ತುಂಬಿಸಿ ಒಟ್ಟ ಅವಾಂತರ ಮಾಡಿಟ್ಟಿದ್ದ. ನನಗಂತ ಒಂಥರ ಸಿಟ್ಟು ಬಂದಂಗ ಆಗ್ತಿತ್ತು. ಸೊ ಇವಾಗೆಲ್ಲ ಫುಲ್ ಕ್ಲೀನ್ ಆಗೈತಿ, ಓಡ್ಮ್ಯಾನ್ ನಮ್ದು ಕೆಲ್ಸನೂ ಎಲ್ಲ ಆಗೈತಿ. ತೋರಿಸ್ತೀನಿ ಬರ್ರಿ ಹೆಂಗ್ ಮಾಡ್ಯಾನ ಅಂತಂದ. ಸೊ ನೋಡ್ರಿ ಹಿಂಗ್ ಮಾಡಿಟ್ಟಾನ. ಸೊ ನೋಡ್ತಾ ಇರ್ಬೋದು ಅರವಿಂದ್ ಒಂದ್ ಓಡ್ಮ್ಯಾನ್ ನೋಡ್ರಿ, ಫಸ್ಟ್ ಟೈಮ್ ಮಾಡ್ಯಾನ ಅದು ಇದ ವರ್ಷನ. ಸೊ ಬ್ಯಾಕ್ ಕ್ಯಾಮ್ರಾ ಇಂದ ತೋರಿಸ್ತೀನಿ ಬರ್ರಿ. ಇದು ಯಾರಿದು? ಹ
ಅರವಿಂದ್.
ಅರವಿಂದ ಇದು? ಹೇ ಅರವಿಂದ್ ಹಿಂಗಿಲ್ಲಪ್ಪ ನಮ್ಮ ಅರವಿಂದ್.
ನಾನು ಅರವಿಂದ.
ನೀನ್ ಅರವಿಂದ ಅಲ್ಲ ನೀನ. ನೋಡ್ರಿ ಇದು ಯಾರಿದ ಅಂತ ಕೇಳಿದ್ರೆ ನಮ್ಮ ಅರವಿಂದ್ ಮರಿ ನಿಂತ ಅರವಿಂದ ಅಂತಂದ್ ಹಾಕಂತಾನ. ಅರವಿಂದ್ ಮಾಡಿರೋ ಓಡ್ಮ್ಯಾನ್ ಹೆಂಗೈತ ಅಂತಂದು ಹೇಳ್ರಿ. ಎಷ್ಟು ದಿನ ಟೈಮ್ ತಗೊಂಡೆಪ್ಪ ಇದನ್ ಮಾಡಾಕ?
ಬರೀ ಆಟದಿಲ್ಲ.
ಹಾ, ಎರಡ ದಿನ ಅಂತ. ಯಾ
ಎಷ್ಟು ಚಂದ ಐತ್ಲೋ.
ನನ್ಗೆ ಹದಿನೈದು ದಿನ ಆದಂಗ ಆಗೈತಿ ನೀ ಮಾಡಿದ್ದ ಈ ಬಾಲ್ಕನಿ ಅವತಾರ ಎಲ್ಲ ನೋಡಿ. ಹಾ, ಫುಲ್ ಹುಲ್ಲು ಗಿಲ್ಲು ಪೇಪರ್ ಏನೇನ ಒಟ್ಟ ರಂಬಾರಡಿ ಎಬ್ಬಿಸ್ಬಿಟ್ಟಿದ್ದ.
ಅಲ್ಲಿ ಇನ್ನೂ ಅಲ್ಲಿ ಫುಲ್ ತುಂಬಿಕೊಂಡೈತಿ.
ಸೊ ನಾನು ಕ್ಲೀನ್ ಮಾಡೋವರೆಗೂ ಬಿಟ್ಟಿಲ್ಲ. ಇವನ್ ಕೈಲಿನ ಕ್ಲೀನ್ ಮಾಡ್ಸೇನಿ, ಯಾಕಂದ್ರೆ ಎಲ್ಲ ಇವನ ಗಲೀಜು ಮಾಡಿ ಇಟ್ಟಿದ್ನಲ್ಲ. ಸೊ ಇವನ್ ಕೈಲಿನ ಕ್ಲೀನ್ ಮಾಡ್ಸಿದೆ. ಅದ್ಯಾರು ಹುಡುಗರು ಫ್ರೆಂಡ್ಸ್ ಎಲ್ಲಾರನು ಕರ್ಕೊಂಡ್ ಬಂದು ಮಾಡ್ಯಾನ ನೋಡ್ರಿ.
ಪಟಾಕಿ ನೋಡ್ತೀಯ? ಪಟಾಕಿ ತುಂಬ್ಯಾವ
ಫುಲ್ ಹುಲ್ ತುಂಬ್ಸನ. ಇದು ಅವಂದ ಹಳೇದ್ ಪ್ಯಾಂಟ್ ಹರಿದೋಗಿದ್ದು. ಸೊ ಇದು ಟಿ ಶರ್ಟ್ ಅವಂದ. ಮಕ ನೋಡ್ರಿ, ಮಕ ಹೆಂಗ್ ಮಾಡ್ಯಾನ ತೊಂಬ ಹೆಸರಿಲ್ಲ ಮಕನ್
ನೋಡಿ, ಇಲ್ಲಿ ಪಟಾಕಿ ತುಂಬಿನೂ ಆಗೈತಿ.
ಪಟಾಕಿ ತುಂಬ್ಸನ ಅದ್ರೊಳಗ. ಯಪ್ಪ ಏನೇನೋ ಮಾಡ್ಯಾನ ಒಟ್ಟ. ಇದು ಮೂಗ್ ನೋಡ್ರಿ, ಕಣ್ಣ ಸರಿ ಅರ್ವಿನ ನಿಂದಿರ್ತಾನ ಮತ್ತ ಅದನ್ನ ಅದು ಮಕ್ಕೋಬಾರ್ದು ಅಂತೇಳಿ. ಹಾ ಹೆಂಗ್ ನಿಂದ್ರಸಿ? ಹೌದು, ನಾನು ನೋಡೇ ಇಲ್ಲ ನೋಡ್ರಿ. ಹಿಂದ್ ಗಾಡಿ ಹೆಂಗ್ ಸಪೋರ್ಟ್ ಕೊಟ್ಟ ನಿಂದ್ರಸ್ಯಾನ. ಇದನ್ನ ಏನ್ ಮಾಡವರ್ವಿ ನಿಂಗತೆ ಮಾಡಿ ಈಗ?
ಅಲ್ಲಿ ಅಲ್ಲಿ ಸುಡೋನು.
ಯಾವಾಗ ಸುಡ್ತಿ?
New year ಬಂದಾಗ.
New year ಬಂದ್ಮ್ಯಾಗ.
ಹ್ಮ್
ಮತ್ ಇವ ನಾವು ನಾಳೆ ಊರಿಗೆ ಹೋಗ್ತೀವಲ್ಲ, ಹೆಂಗ್ ಸುಡ್ತಿ?
ಅಲ್ಲಿ ಸುಡ್ತೇನೆ, ನೀ ತಗೊಂಡ್ ಹೋಗ್ತೇನೆ ಅಲ್ಲೇ.
ಬಡತ್ ಬೀಳ್ತಾ ಬಡತ ನೋಡ್ರಿ ನೋಡ್ರಿ. ಸೊ ನಾಳೆಗೆ ಆಕ್ಚುಲಿ ಊರಿಗೆ ಹೋಗೋ ಪ್ಲಾನ್ ಐತಿ, ಯಾಕಂದ್ರ ಮಕ್ಕಳು ಸ್ಕೂಲ್ ರಜೆ ಐತಲ್ಲ, ಸೊ ಹೋಗ್ ಬರೋಣ ಅಂತ ಅಂದ.
New year ಬಂದ್ಬಿಟ್ಟೆನೋ ವಾಪಸ್ ಇಲ್ಲಿ ಬರೋದ.
ಹಾ, ಒಟ್ರ ನೀ ನೀವ್ ಇಯರ್ ನೀನ್ ಇಲ್ಲಿ ಇರಂಗಿಲ್ಲಪ್ಪ, ನೀ ಅದ್ ಹೆಂಗ್ ಮಾಡೋ ಮತ್ತ? ಎಲ್ಲ ರೆಡಿ ಎಲ್ಲ ಮಾಡ್ಕೊಂಡಿ.
ಮಮ್ಮಿ,
ಹ,
ಮರಾಠಿಗೋಲ ಯಾವಾಗ ಸುಡ್ತಾರು ಅವ್ರ?
ಅವ್ರ ಲಾಸ್ಟ್ ಈ ಮಂತ್ ತರ್ಟಿ ಒನ್
ಹ್ಮ್ ಹ್ಮ್ ನಾವ್ ಯಾವಾಗ ಸುಡ್ತೇವಿ?
ಅವಾಗ ನೈಟ್ ನೈಟ್ ಸುಡ್ತಾರ, ನೈಟ್ ಸುಡ್ತಾರ.
ನಾವ್ ಯಾವಾಗ ಸುಡ್ತೇವಿ?
ನಂಗ ಅದೆಲ್ಲ ಗೊತ್ತಿಲ್ಲಪ್ಪ.
ನಾವು ನಾವ್ ಯಾವಾಗ ಸುಡ್ತೇವ್ ಡೇಟ್?
ಎಲ್ಲ thirty one night twelve o'clock ಸುಡ್ತಾರ ಒಟ್ಟ. ಹಾಯ್ ಗಾಯ್ಸ್, ನೋಡ್ರಿ ಅರವಿಂದ್ ಒಂದ್ ಓಡ್ಮ್ಯಾ ನಿಂತೈತಲ್ಲೇ. ಹಾ, ಈಗ ಸುಡಾಕ್ ಆಗೋದಿಲ್ಲಪ್ಪ, ಹೆಂಗ್ ಮಾಡವ್ ಈಗ ಮತ್ತ? ಆಕ್ಚುಲಿ ಊರಿಗೆ ಹೋಗೋ ಪ್ಲಾನ್ ಇರ್ಲಿಲ್ಲ, ಸೊ ಈ ನೆನ್ನೆ ಪ್ಲಾನ್ ಆಯ್ತು ನೋಡ್ರಿ, ಹೋಗ್ ಬರೋಣ ಅಂತ ಅಂದ.
ಇನ್ನು ಅಲ್ಲೊಂದೈತಿ ಒಂದ್ ಒಡ್ಮನ್.
ಸೊ ಯಾರ್ಯಾರು ಊರಿಗೆ ಹೊಂಟಿವಿ ಏನಂತಂದ ನಾಳೆ ವ್ಲಾಗ್ನ ಮಿಸ್ ಮಾಡ್ಲಾರ್ದಂಗ ನೋಡ್ರಿ.
ಮಮ್ಮಿ, ಅಲ್ಲೊಂದೈತಿ ಒಡ್ಮನ್.
ಅಲ್ಲಿ ದೊಡ್ಡದ್ ಮಾಡಿರ್ಬೇಕಲ್ಲೇ. ಸೊ ಇಲ್ಲಿ ಏನಂದ್ರ ಫ್ರೆಂಡ್ಸ್,
ಅಲ್ಲಿ ದೊಡ್ಡದು ಮಾಡೈತಿ. ನಂದು ಫ್ರೆಂಡಿನ ಮನ್ಯಾಗ ಒಂದ್ ದೊಡ್ಡದು ಮಾಡೈತಿ.
ಹೌದು, ಸೊ ಇಲ್ಲಿ ಬೆಳಗಾವಿ ಒಳಗ್ ಏನ್ ಸ್ಪೆಷಲ್ ಅಂತಂದ್ರ New year ಸ್ಪೆಷಲ್ಗೆ ನೈಟ್ ಒಟ್ಟು ಓಡ್ಮ್ಯಾನ್ ಹಿಂಗತ್ತೆ ಗೊಂಬಿ ಮಾಡಿ ಸುಡ್ತಾರ ನೋಡ್ರಿ.
ಹ್ಮ್ ಅಲ್ಲೈತಿ.
ಓಡ್ಮ್ಯಾನ್ ಓಡ್ಮ್ಯಾನ್ ಅಂತಂದ್ ಹೇಳ್ತಾರ. ಸೊ ಯಾಕೆ ಸುಡ್ತಾರ ಅನ್ನೋ ರೀಸನ್ ಗೊತ್ತಿಲ್ಲ ನನ್ಗ. ಮೇ ಬಿ ಕೆಟ್ಟದ್ದೆಲ್ಲ ಸುಟ್ಟು ಹೋಗ್ಲಿ ಅನ್ನೋ ರೀಸನ್ ಸುಡ್ತಾರೇನೋ ಗೊತ್ತಿಲ್ಲ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗಿತೈತಲ್ಲ, ಸೊ ಹೊಸ ವರ್ಷ ಬರುತ್ತಲ್ಲ, ಇದು ಹಳೇದ್ ಹೋಗುತ್ತಲ್ಲ, ಸೊ ಅದಕ್ಕೇನಾದ್ರು ಸುಡ್ತಾರೇನೋ ಆ ಸಿಂಬಲ್ಗೆ. ಸೊ ನೀವೇನಾದ್ರು ನೋಡ್ತಿದ್ರ ನಿಮ್ಗೆ ಗೊತ್ತಿದ್ರ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾವಂತೂ ಹಿಂಗತೆ ಬೆಳಗಾವಿಗೆ ಬಂದಿನ ನೋಡಿ ನೋಡ್ರಿ. ಸೊ ಮೊದ್ಲೆಲ್ಲ ಎಲ್ಲೂ ನೋಡಿಲ್ಲ ನಾವು, ಮತ್ತ ಗದಗೊಳಗಿದ್ವಿ, ಬೆಂಗಳೂರು ಮತ್ ನಮ್ಮೂರ್ ಸೈಡು. ಸೊ ಎಲ್ಲೂ ಸುಡುದಂಕರ್ ನೋಡಿಲ್ಲ ಹಿಂಗತೆ ಗೊಂಬಿ. ಸೊ ಹಿಂಗತೆ ಗೊಂಬಿ ಮಾಡಿ ಸುಡ್ತಾರ ಕೇಳಿನಿ, ಬಟ್ ಹೋಗಿ ಡೈರೆಕ್ಟ್ ಆಗಂತೂ ನೋಡಿಲ್ಲ. ಫಸ್ಟ್ ಟೈಮ್ ನನ್ ಮಗ ಮಾಡ್ಯಾನ ನೋಡ್ರಿ. ಸೊ ಇವನಿಂದನ ನೋಡು ನೋಡೋದಾಗತ್ತೇನ ಅಂತ ಅನ್ಕೊಂಡಿದ್ದೆ ಈ ವರ್ಷ. ಬಟ್ ನೀವ್ಯಾರ್ಗ ನೈಟ್ ಇಲ್ಲಂತೂ ಇರಂಗಿಲ್ಲ. ಸೊ ಡಿಸೆಂಬರ್ ತರ್ಟಿ ಒನ್ಗಂತೂ ಇಲ್ಲಿ ಇರಂಗಿಲ್ಲ, ಸೊ ಊರಾಗಿರ್ತೀವಿ. ಹ್ಮ್ ಹೆಂಗ್ ಸುಡಪ್ಪ
ಅಲ್ಲ ಸಿಗಬೇಕು.
ಕಟಿಗಡ್ಡೆ ಕಡೆ ಇಲ್ಲಿ ಮತ್ ನೀವ್ಯಾರ್ಗ ಇಲ್ಲಿ ಇರ್ಲಿಲ್ಲ ಅಂತ ಹೆಂಗ್ ಮಾಡ್ತಿ?
ಅವಾಗ ನಾವ ಅವಾಗ ನಾವ್ ರಾತ್ರಿನಾಗ ಬಿದ್ದಿರ್ತೇವಿ.
ಸೊ ನೋಡೋಣ ಏನಾಗತ್ತ ಅಂತೇಳಿ. ಸೊ ನೀವ್ಯಾರು ಏನಂತ?
ಮಾಮ ಅಂದ, ಇಲ್ಲಿ ರಾತ್ರಿನಾಗ ಇರ್ತೇವಂತ.
ಹೌದು, ನೋಡೋಣ.
ಹ್ಮ್
ಡಿಸೆಂಬರ್ ತರ್ಟಿ ಒನ್ ಅವತ್ ಬರೋದಾದ್ರ ಬರು ನೋಡೋಣ ಅಂತ ಏನಾಗುತ್ತ ಅಂತೇಳಿ. ಮತ್ ನೀವಿರತ್ತಲ್ಲ, ಸೊ ನೀವೇರೈತಿ ಇವತ್ತೇನ್ ಹೊಕ್ಕಿರಿ ನಾಳೆ ಹೋಗಕಂತ್ರಿ ಅಂತಂದ ಹೇಳ್ತಾರ. ನೋಡ ಅಲ್ಲಿ ಹೋಗಿ ಏನೇನಾಗತ್ತೆ ಇನ್ನು ಅಂತ. ಸೊ ಇದೇ ಇದನ್ನೇನ್ ಸುಡೋದಾಗುತ್ತೆಲ್ಲ ಗೊತ್ತಿಲ್ಲ. ಹ್ಮ್
ಮತ್ತ ಮುಂದೆ New year ಬರ್ತೈತ್ಲ, ಅವಾಗರ ಸುತ್ತೇನಿ.
ಮುಂದಿನ ವರ್ಷ ನೀವೇ ಸುಡ್ತಿ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಸುಡ್ತಿ. ಒಂದ್ ವರ್ಷ ಮಟ್ಟ ಹಂಗ ಇಡ್ತಿ ಇದನ್ನ. ಹಾ,
ಹಾ.
ಸೊ ಅರ್ವಿನ್ ಮಾಡಿರೋ ಓಡ್ಮ್ಯಾನ್ ಹೆಂಗೈತೆ ಅಂತಂದು ಹೇಳ್ರಿ, ಕಮೆಂಟ್ ಮಾಡಿ. ಸೊ ಬರೀ ಈಗ ಹಸ್ಬೆಂಡ್ ಕಾಲ್ ಮಾಡಿದ್ರು, ರೆಡಿ ಆಗಿರು, ಸ್ವಲ್ಪ ಮಾರ್ಕೆಟ್ಗೆಲ್ಲ ಹೋಗಿ ತಿರ್ಗಾಡ್ಕೊಂಡ್ ಬರೋಣ ಅಂತ ಅಂತಂದು ಹೇಳ್ಯಾರ. ಸೊ ಯಾಕ ಏನ ಅಂತಂದು ವ್ಲಾಗ್ನಾಗ ಹೇಳ್ತೀನಿ ಅಂತ ಎಣ್ಣೆ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಾವು ಈಗ ರೆಡಿ ಆಗ್ತೀವಿ, ರೆಡಿ ಆಗಿ ಮತ್ತೆ ಸಿಗ್ತೀನಂತ. ಏನೇನ್ ಮಾಡಕತ್ತೀರಿ?
ಹುಡುಗರು ಕಬ್ಬು ಕೇಳಿದ್ರ
ಹ್ಮ್
ಕಟ್ ಮಾಡ್ಕೊಡ.
ನಂಗೆ ಇದನ್ನ ಇಷ್ಟ ಇಷ್ಟ ಅರ್ಧ ಕಟ್ ಮಾಡ್ಕೊಂಡ ತಿಂತೇನೆ.
ಎಸ್ ನೋಡ್ರಿ, ಹಸ್ಬೆಂಡ್ ಡ್ಯೂಟಿಯಿಂದ ಬಂದ್ರು, ಮಕ್ಕಳಿಗೆ ಕಬ್ ಕಟ್ ಮಾಡಿ ಕೊಡಾಕಂತಾರ. ಹೆಂಗದ ಕಬ್?
ಹೆಂಗದವ ಅನ್ವಿತಾ?
ನಾನ್ ತಿಂದೇನಿ.
ಕೊಟ್ಟು ನಿಂದ್ರ ಪುಟ್ಟ ತಗೋ.
ಎಲ್ಲೆ?
ಇದ್ರಂದು ಸುಲಿಬೇಕು.
ಹ್ಮ್ ಟೇಸ್ಟ್ ಅದ ಸಖತ್ತ.
ಹ್ಮ್ ತೋರ.
ನಿಂದಾಗ ಒಂದು ಬಿಟ್ಟು.
ಹಿಂಗ್ ಕಬ್ ಕಟ್ ಮಾಡಿ ಕೊಡರ್ಬೇಕು, ಮಸ್ತ್ ತಿನ್ನಾಕ.
ಅಲ್ಲ ನಿನಗ.
ಇಲ್ವೋ ತಿನ್ನಕ ಬರ್ಲ ಕಬ್ ಕಬ್ ಸುಲ್ಕೊಂಡು
ಹ್ಮ್
ನಂಗೆ ಸುಲ್ಯಾಕ್ ಬರ್ತೈತಿ.
ಬಾಯ ಒಡೆದೋಗತ್ತಕ್ಕ ಕಬ್ ಸುಲ್ಯಾಕ ಹೋದ್ರ.
ಹ್ಮ್ ಕೊಡು.
ಅಲ್ಲ, ಕಬ್ ಸುಲ್ ಕೊಟ್ಟಿದ್ವನ ತಿಂದ್ರನ ಬಾಯಿ ಹೊಡಿತೈತಿ, ನಾಲ್ಗಿ ಹಸಡಿ ಎಲ್ಲ ಒಳಗ ಬಿಡ್ತೈತಿ.
ಹ್ಮ್
ನೋಡ್ರಿ, ಹಸ್ಬೆಂಡ್ ಅಂತ ಕಬ್ ಸುಲಿದ್ರು ಎಕ್ಸ್ಪರ್ಟ್ ಅದಾರ.
ಹ್ಮ್
ನಮ್ಮಂಗ ಕಬ್ ಸುಲ್ಯಾಕ ಮೊದಲು ಸುಲ್ದಿನಿ ಸಣ್ಣಕ್ಕಿದ್ದಾಗ, ಈಗ ಸುಲ್ಯಾಕ ಬರಲ್ಲ ನೋಡಿ. ಈಗ ಒಂದ್ ಎರಡ್ ಪೀಸ್ ತಿಂದಿಲ್ಲ, ಮೂರ್ ಪೀಸ್ ಒಸಡಿ ಒಡದಾರಗತೆ ಅನ್ಸಕಂದೈತಿ.
ಹ್ಮ್
ಹ್ಮ್ yes, I am ready.
ನೋಡಿ
So ನೋಡ್ರಿ, ಸಿಂಪಲ್ ಆಗಿ ರೆಡಿ ಅದೇ. ಸೊ ಏನ್ ತಲೆ ಏನ್ ಬಾಚ್ಕೊಳ್ಳಿಲ್ಲ. ನೈಟ್ ಏನ್ ಬೈಕ್ ಮ್ಯಾಗನ ಹೋಗಿ ಬೈಕ್ ಮ್ಯಾಗನ ಬರ್ತೀವಿ. ಸೊ ಈಗ ಎಲ್ಲಿಗೆ ಹೊಂಟಿವಿ ಅಂತ ಅಂದ್ರ ಒಂದ್ ನಿಮಿಷ ಟಿವಿ ಆಫ್ ಮಾಡ್ಬಿಡ್ತೀನಿ.
ಅದು
ಅನ್ವಿತಾ, ನೀ ಬರ್ತೀರನ ಇಲ್ಲ?
ಅಲ್ಲಿ ಬರೋಕಲ್ಲ ಬಿಡ್ಯ
ಬರ್ಲ ಅನ್ವಿತಾ? ಪಟ ಪಟ ಬರ್ಬೇಕು.
ರೆಡಿ ಆಗು.
ಸೊ ಅಡ್ಗೆ ಐತಿ ನೋಡ್ರಿ, ರೊಟ್ಟಿ ಪಲ್ಯ ಅನ್ನ ಸಾಂಬಾರ್ ಎಲ್ಲ ಐತಿ. ಸೊ ಈಗ ಎಲ್ಲಿಗೆ ಹೊಂಟಿವಿ ಅಂತಂದ್ರ,
ಊರ್ ಬಗ್ಗೆ ಇಲ್ಲಕ್ಕೆ.
ಲೈಟ್ ನೋಡು.
ಸೊ ಬೆಳಗಾವ್ ಒಳಗಂತೂ ಮಸ್ತ್ ಲೈಟಿಂಗ್ ಡೆಕೋರೇಷನ್ ಮಾಡ್ರ ಅಂತ ಅಂದ್ ಹೇಳ್ಬೋದು ರೋಡ್ ಮ್ಯಾಗ.
ಅದು ನೋಡಾಕ ನೋಡು.
ಸೊ ಅದನ್ನ ನೋಡಾಕ ಅಂತೇಳಿ ಹೊಂಟಿವಿ. ನೀವ್ ಅನ್ಕೋಬೋದು ಏನ್ ಅಂತ ಲೈಟಿಂಗ್ ಡೆಕೋರೇಷನ್ ರೋಡ್ ಮ್ಯಾಗ ಅಂತ ಅಂದು. ಸೊ ಬರ್ರಿ ತೋರಿಸ್ತೀನಿ ಅಂತ, ಮಸ್ತ್ ಮಾಡ್ಯಾರ ಅಂತ ಹೇಳ್ಬೋದು. ಸೊ ರೋಡ್ ಮ್ಯಾಗ ಹೋದ್ರ ಫುಲ್ ದಗ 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 ಅನ್ನಕಂದೈತಿ.
ಅದನ್ನ ನೋಡಕ್ ಹೊಕ್ಕಿ ಸುಮ್ಮನೆ ಮನ್ಯಾಗ
ಹ್ಮ್ ನೀ ಯಾಕೆ ಬರ್ತಿ ಹಂಗಾರ? ನೀನ್ ಹಂಗ ಮನೆ ಕುಂದ್ರ ಹೋಕ್ಕಿ, ನಾನು ಸ್ವಲ್ಪ ಹಂಗಾರ ನೋಡ ಅರ್ವಿನ್ ಹೆಂಗಂತಾನ. ಅಂದೇ ನೋಡಕ್ ಹೋಗಿ ಸುಮ್ ಮನೆ ಕುಂದ್ರಲ್ಲ ಅಂತ. ಅರ್ವಿನ್, ನೀ ಸುಮ್ನೆ ಮನೆ ಕುಂದ್ರಲ್ಲ, ನಾನು ಪಪ್ಪ ಹೋಗ್ಬರ್ತೀವಿ.
ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಎಲ್ಲರೂ ಈಗ ಹೊರಟ್ವಿ ಬೈಕ್ ಮ್ಯಾಗನ ರೋಡ್ ಮ್ಯಾಗಿರೋ ಲೈಟಿಂಗ್ ಡೆಕೋರೇಷನ್ ವ್ಯೂ ನೋಡ್ಕೊಂತ. ಸೊ ಈ ರೀತಿಯಾಗಿ ನೈಟ್ ಟೈಮ್ನಾಗ ಲೈಟಿಂಗ್ ವ್ಯೂ ಐತಿ ಅಂತಂದು ಹೇಳ್ಬೋದು. ಮಸ್ತ್ ಮಸ್ತ್ ಮಾಡ್ಯಾರ ಅಂತಂದು ಹೇಳ್ಬೋದು. ನೋಡಿದ ಕೂಡಲೇ ವಾವ್ ಅಂತ ಅನ್ನಿಸ್ಬೇಕು. ಸೊ ಆ ರೀತಿಯಾಗಿ ಸೂಪರ್ ಡೂಪರಾಗಿ ಲೈಟಿಂಗ್ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಈಗ ಎಷ್ಟು ಚಂದ ಅದ್ಭುತವಾಗಿ ಕಲರ್ಫುಲ್ ಲೈಟಿಂಗ್ ಡೆಕೋರೇಷನ್ ಮಾಡ್ಯಾರ ಅಂತಂದು. ಸೊ ದೇವಿ ಮೂರ್ತಿನ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್ ಈ ಲೈಟಿಂಗ್ ಫ್ರೇಮ್ ಒಳಗೆ. ಸೊ ನಾಲ್ಕು ಥರ ದೇವಿ ಮೂರ್ತಿ ಪಿಕ್ಚರ್ ಬಂದು ಹೋಗುತ್ತಂತಂದು ಹೇಳ್ಬೋದು. ಸೊ ಆ ರೀತಿಯಾಗಿ ಮಾಡ್ಯಾರ.
ಎಸ್ ನೋಡ್ರಿ ಫ್ರೆಂಡ್ಸ್, ಇದು ದುರ್ಗಾದೇವಿ ಸರ್ಕಲ್. ಸೊ ಸರ್ಕಲ್ ನೋಡ್ರಿ ಎಷ್ಟ್ ಚಂದ ಲೈಟಿಂಗ್ ಡೆಕೋರೇಷನ್ ಮಾಡ್ರ ಅಂತಂದು. ಸರ್ಕಲ್ ಬಂದು ಇವಾಗ ಪ್ರೆಸೆಂಟ್ ಈ ರೀತಿ ಲೈಟಿಂಗ್ ಡೆಕೋರೇಷನ್ ಇಂದ ಮಿಂಚಾಕಂತೈತಿ. ಸೊ ಇಲ್ಲಿ ನೋಡ್ರಿ, ಸೊ ಇದು ನೋಡ್ರಿ ಗಾಂಧೀಜಿ ಅವ್ರದ್ದು ಸ್ಟ್ಯಾಚು ಮಾಡಿರ್ಲೆ ಲೈಟಿಂಗ್ ಡೆಕೋರೇಷನ್ ಇಂದ ಚಂದ ಆಗೈತಿ. ಸೊ ನೋಡ್ತಾ ಇರ್ಬೋದು ಏನ್ ಚಂದ ಮಾಡ್ಯಾರ ನೋಡ್ರಿ.
ಎಸ್, ಈಗ ನೋಡ್ರಿ ಬೆಳಗಾವಿ ಬಸ್ ಸ್ಟಾಪ್ ಹತ್ರ ಬಂದ್ವಿ. ಸೊ ಬಸ್ ಸ್ಟಾಪ್ ಹತ್ರ ಬಂದ್ರೆ ಈ ರೀತಿ ಲೈಟಿಂಗ್ ಡೆಕೋರೇಷನ್ ವ್ಯೂ ಐತಿ ಅಂತಂದು ಹೇಳ್ಬೋದು. ಸೊ ರೋಡಿಗೆ ಬಂದ್ರೆ ಸಾಕು ಈಗ ಪ್ರೆಸೆಂಟು. ಸೊ ಎಲ್ಲಿ ನೋಡಿದ್ರು full lighting lighting lighting. So colourful lighting ಕಾಣಿಸ್ತಾವ ಅಂತಂದು ಹೇಳ್ಬೋದು.
ವಾವ್, ಸಂಗೊಳ್ಳಿ ರಾಯಣ್ಣ ಬಿಡ್ತಾರ. ವಾವ್, ಮಸ್ತ್ ಮಾಡಿದಾರ ನೋಡ್ರಿ. ಇದು ಬಂದು ಚೆನ್ನಮ್ಮ ಸರ್ಕಲ್. ಇಲ್ಲಿ ಮಾತ್ರ ಬಾರಿ ಮಾಡ್ಯಾರ. ಫುಲ್ ಅದ್ದೂರಿಯಾಗಿ ಮಾಡ್ಯಾರ ನೋಡ್ರಿ ಡೆಕೋರೇಷನ್. ಚೆನ್ನಮ್ಮ ಸರ್ಕಲ್ ಅಂತೂ ವಾವ್ ಅನ್ಬೇಕು ಇಲ್ಲಿ ಬಂದ್ ಕೂಡ್ಲೆ, ಅಷ್ಟು ಚಂದ ಮಾಡ್ಯಾರ.
ಈಗ ನೋಡ್ರಿ ಸಮೀಪದಿಂದ ತೋರ್ಸಕಂತೀನಿ. ಇದೇನೈತಲ್ಲ ಈಗ, ಸೊ ಇದು ಟೆಂಪಲ್ ರೀತಿ ಐತಿ ವ್ಯೂ. ಏನು ರಾಮ ಮಂದಿರ ಥೀಮ್ ತೊಗೊಂಡು ಮಾಡ್ಯಾರ ಏನೋ ಗೊತ್ತಿಲ್ಲ. ಸೊ ಯಾವ ಮಂದಿರ ಅಂತಂದು ಎಕ್ಸಾಕ್ಟ್ ಗೊತ್ತಾಗಲಿಲ್ಲ ನೋಡ್ರಿ. ಅಷ್ಟ ಮಂದಿರ ಅನ್ನೋ ಥರ ಅಷ್ಟ ಇತ್ತು. ಆ್ಯಂಡ್ ಇದು ಬಂದು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರದ್ದು ಸ್ಟ್ಯಾಚು ಮಾಡ್ಯಾರ ಲೈಟಿಂಗ್ಸಿಂದ. ಆ್ಯಂಡ್ ಇದು ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್. ಇಲ್ಲಂತೂ ತುಂಬ ಅದ್ಭುತವಾಗಿ ಡೆಕೋರೇಷನ್ ಮಾಡ್ಯಾರ ಅಂತಂದು ಹೇಳ್ಬೋದು. ಸುತ್ತು ಕಡೆನೂ ಫುಲ್ ಲೈಟಿಂಗ್ ಡೆಕೋರೇಷನ್ ಐತಿ. ಸಾಕಷ್ಟು ಜನ ಎಲ್ಲ ಬಂದು ಬಂದು ನೋಡ್ಕೊಂಡು ಹೋಗಕ್ಕಂತಾರ ಈ ಅದ್ಭುತವಾದ ಲೈಟಿಂಗ್ ಡೆಕೋರೇಷನ್ನ. ನಾವು ಬಂದು ನೋಡಿದ್ರು ಒಂದು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ, ಸೊ ಅದರ ಸಲುವಾಗಿ ಮಾಡಿದ್ದಂಗೆ ಅಂದ್ರೆ ಅಂತಂದು ಕಾಣತ್ತ. ಸೊ ಮಸ್ತ್ ಮಸ್ತ್ ಐತಿ ಅಂತಲೇ ಹೇಳ್ಬೋದು. ಇನ್ನೇನು New year ಕ್ರಿಸ್ಮಸ್ನು ಬಂತು, ಎಷ್ಟೊಂದು ದಿನ ಆಯ್ತು ಇದೆಲ್ಲ ಮಾಡಕ್ಕಂತ. ಸೊ ಫೈನಲಿ ಇವತ್ತು ಬಂದು ನೋಡಿದ್ವಿ ನೋಡ್ರಿ. ಸೊ ನಮಗಂತೂ ಭಾಳ ಖುಷಿ ಆಯಿತು ಈ ಅದ್ಭುತವಾದ ಲೈಟಿಂಗ್ ಡೆಕೋರೇಷನ್ನ ನೋಡಿ.
ನಮ್ ಸಂಗೊಳ್ಳಿ ರಾಯಣ್ಣ ಅವ್ರದ ಲೈಟಿಂಗ್ ಇಂದ ಸ್ಟ್ಯಾಚು ಮಾಡ್ಯಾರ ನೋಡ್ರಿ, ಎಷ್ಟ್ ಚಂದ ಮಾಡ್ಯಾರ. ಹಾ, ನಮ್ ಇಂಡಿಯಾ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಲೈಟಿಂಗ್ ಇಂದ ಎಷ್ಟ್ ಚಂದ ಮಾಡ್ಯಾರ ಕೃಷ್ಣನ. ಭಾರಿ ಆಗೈತಲ್ಲ. ಸೊ ಹೆಂಗ್ ಆಗೈತೆ ಅಂತಂದ್ ಹೇಳ್ರಿ.
ಸೊ ಒಂದು ಮೂರ್ನಾಲ್ಕು ಕಡೆ ಅಷ್ಟೇ ನೋಡ್ಕೊಂಡು ಬಂದ್ವಿ ನೋಡ್ರಿ. ಬೆಳಗಾವಿ ಫುಲ್ಲು ಇದೇ ರೀತಿ ಲೈಟಿಂಗ್ ಡೆಕೋರೇಷನ್ನಿಂದ ಕಂಗೊಳ್ಸಕ್ಕಂತೈತೆ ಅಂತಲೇ ಹೇಳ್ಬೋದು. ಸೊ ಅಲ್ಲೆಲ್ಲ ಕಡೆನೂ ಹೋಗೋಕ್ಕಾಗಲಿಲ್ಲ. ಸೊ ಈಗ ಮನೆ ಕಡೆ ಹೊಂಟಿವಿ. ಅಂದ್ವಿ ಹಂಗೆ ಹೋಗ್ತಾ ಮನೆಗೆ ಒಂದಷ್ಟು ಕಾಯಿಪಲ್ಯನೂ ಬೇಕಾಗಿದ್ವು, ಟೊಮೊಟೊ ಹಣ್ಣು ಮತ್ತು ಪಲ್ಯಕ್ಕದು. ಸೊ ತೊಗೊಳಕಂತಿದ್ವಿ ನೋಡ್ರಿ. ಅನ್ವಿತಾ ಹಂಗೆ ಇಲ್ಲಿ ಕಾಯಿಪಲ್ಯ ಮಾರೋರಿಗೆ ಬಕ್ರ ಮಾಡಕ್ಕೆ ಹೊಂಟ ನೋಡ್ರಿ. ಹಸ್ಬೆಂಡ್ ಹೇಳ್ಕೊಟ್ರೆ ಹಿಂಗೆ ಹಿಂಗೆ ಮಾಡ ಅಂತೇಳಿ. ಸೊ ಇವಾಗ ನಾವು ಎಷ್ಟೊಂದು ವರ್ಷ ಆಯ್ತಲ್ಲ, ಸೊ ಇಲ್ಲೇ ಆಲ್ಮೋಸ್ಟ್ ತೊಗೊತೀವಿ. ಎಲ್ಲರೂ ಪರಿಚಯ ಆಗ್ಯಾರ. ಸೊ ಕಾಮಿಡಿ ಎಲ್ಲ ಮಾಡ್ತಿರ್ತೀವಿ, ಅವರು ನಮಗೆ, ನಾವು ಅವರಿಗೆ.
ಹೊಸ ಬರ್ತಾವ್ರಿ.
ಏ, ಹೊಸ ನೋಟ್ ಬಂದಾವ ಈಗ ಅವ.
ಏ, ತಗೊಂಡ್ ಹೋಗಪ್ಪ.
ನಕಲಿ ನೋಟ್ ಕೊಟ್ಟೆ ಅನ್ವಿತಾ.
ಏ, ಕಿಶ್ಯಾಗ ಹಾಕ.
ಏ, ಹೊಸ ನೋಟ್ ಬಂದಾವ ತಗೋಜಿ.
ನೋಡ್ರಿ ಹೊಸ ನೋಟು. ಹಾ
ಎರಡ್ನೂರ್ ಕೊಟ್ಟಿದ್ದಾನೆ.
ಹಾ ಎರಡ್ನೂರ್ ಕೊಟ್ಟಿದ್ದೀನಿ
ಹಾ, ನೀವು ಒಂದೂರ ಒಂದೂರ ಎಂಬತ್ತು ರೂಪಾಯಿ ಕೊಡ್ರಿ ವಾಪಸ್.
ನೋಡ್ರಿ. ನಮ್ಮ ಅನ್ವಿತ ಈ ಎರಡ್ನೂರ್ ರೂಪಾಯಿ ಕೊಟ್ಟು ಟಮಾಟನ್ ತಗೊಂಡ್ಲಿ ಈಗ.
ಆರು
ಮೂರ್ ರೂಪಾಯಿ ಎಣ್ಣ, ಒಂದ್ ರೂಪಾಯಿ ಉಳಿತೈತಿ ನೋಡ್.
ಆರು ಕೊಟ್ರ.
ಹ್ಮ್ ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ ಬೆಳಗಾವಿ ಒಳಗ ಎಷ್ಟ್ ಚಂದ ಲೈಟಿಂಗ್ ಡೆಕೋರೇಷನ್ ಮಾಡ್ಯಾರ ಅಂತಂದು, ರೋಡ್ ಮ್ಯಾಗ ಮಸ್ತ್ ಮಾಡ್ಯಾರ ಅಂತಂದು ಹೇಳ್ಬೋದು. ನೋಡಿದ ಕೂಡಲೇ ವಾವ್ ಅಂತ ಅನ್ಸ್ಬೇಕು. ಸೊ ಅಷ್ಟು ಭಾರಿ ಭಾರಿ ಮಾಡ್ಯಾರ. ಸೊ ನನಗಂತೂ ಇಷ್ಟ ಆಯ್ತು. ಮೊನ್ನೆ ಅನ್ವಿತನ್ನ ಏನೋ ಸ್ಕೂಲ್ ಬಸ್ಗೆ ಏನು ಪಿಕಪ್ ಡ್ರಾಪ್ ಮಾಡ್ತೀವಲ್ಲ, ಸೊ ಅಲ್ಲಷ್ಟ ನೋಡಿದ್ವಿ. ಸೊ ಒಳಗ ಹಿಂಗ್ ನೈಟ್ ಟೈಮ್ ಎಲ್ಲಿ ಹೋಗಿರ್ಲಿಲ್ಲ. ಸೊ ಆಕ್ಚುಲಿ ಮಾಡಿನ ಎಷ್ಟೊಂದ್ ದಿನ ಆಗೈತಿ. ನಾವು ಇವತ್ತು ಹೋಗಿ ನೋಡ್ಕೊಂಡು ಬಂದ್ವಿ ನೋಡ್ರಿ, ಚಂದ ಮಾಡಿದ್ರು. ಸೊ ನೀವ್ ಹೇಳ್ರಿ ಹೆಂಗ್ ಮಾಡ್ಯಾರ ಅಂತಂದು. ಮೇ ಬಿ ಇವಾಗ ಬೆಳಗಾವಿ ಒಳಗ ಚಳಿಗಾಲ ಅಧಿವೇಶನ ಆಯ್ತು, ಸೊ ಅದ್ರ ಸಂಬಂಧ ಮಾಡ್ಯಾರ ಅಂತಂದು ಅನ್ಕೊಂತೀನಿ. ನಮ್ಮ ಅರಿವಿ ನೋಡ್ರಿ ಹೆಂಗ್ ಮಾಡಕತ್ತಾನ ಅಂತಂದು. ಒಂದ್ ರೀತಿ ನೈಟ್ ಟೈಮ್ ರೋಡ್ ಟ್ರಿಪ್ ಆಯ್ತು ಅಂತಾನೆ ಹೇಳ್ಬೋದು, ಬೈಕ್ ರೈಡ್. ಈಗ ಹೋಗಿ ಬರ್ತಲೇ ಹೊಟ್ಟೆ ಹಸಿವು ಆಗೈತಿ, ಈಗ ಊಟ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿ ಆಗಿತ್ತು ನೋಡ್ರಿ, ಈವ್ನಿಂಗ್ ಇಂದ ನೈಟು. I hope ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿರ್ಬೋದಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡೋದು ಮರಿಬಿಟ್ರಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.